ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೆಹಲಿ ಸ್ಫೋಟಕ್ಕೆ ರೋಚಕ ತಿರುವು ಸಿಗೋದಕ್ಕೆ ಶುರುವಾಗ್ತಾ ಇದೆ. ನಮ್ಮ ಭದ್ರತಾ ಪಡೆ ಅತ್ಯಂತ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ಮಾಡಿದೆ. ಬೆಚ್ಚಿ ಬೀಳಿಸೋ ಮಾಹಿತಿಯೊಂದು ಈಗ ಹೊರಗೆ ಬರ್ತಾ ಇದೆ. ಅದರಲ್ಲೂ ದೇಶದಲ್ಲಿ ಕೋಟ್ಯಾಂತರ ಜನರ ಪ್ರಾಣವನ್ನ ವಿಷದಿಂದಲೇ ತೆಗೆದು ಮೋದಿ ವಿರುದ್ಧ ಮತ್ತೊಮ್ಮೆ ದಂಗೆ ಎಬ್ಬಿಸೋ ಪ್ಲಾನ್ ಒಂದು ನಡೆದಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ, congress ಪಕ್ಷದ ಹಿರಿಯ ನಾಯಕರು ಹಾಗೆ ನಕಲಿ ಗಾಂಧಿಗಳ ಕುಟುಂಬದ ಕುಡಿಗಳಾದ Rahul Gandhi ಮತ್ತು priyanka wadra ಕಳೆದ ನಲವತ್ತೆಂಟು ಗಂಟೆಗಳಿಂದ ಎಲ್ಲಿದ್ದಾರೆ ಅನ್ನೋದನ್ನ ಕೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ಸಿಗರು ಮಾತ್ರ ಉಸಿರನ್ನೇ ಬಿಡ್ತಾ ಇಲ್ಲ. ಹಾಗಾದ್ರೆ ಪದೇ ಪದೇ ಇಂಥ ಕುಕೃತ್ಯಗಳು ಭಾರತದ ಒಳಗೆ ಆದಾಗ ಮಾತನಾಡದ ವಿಪಕ್ಷ ನಾಯಕ Rahul Gandhi ಎಲ್ಲಿಗೆ ಹೋಗಿರ್ತಾರೆ ಅನ್ನೋದು ಯಾವನಿಗೂ ಗೊತ್ತಾಗಲ್ಲ. ಎಲ್ಲವೂ ಮುಗಿದ ಮೇಲೆ ಬಂದು ಅದನ್ನು ಸಂಸತ್ತಲ್ಲಿ ಚರ್ಚೆ ಮಾಡೋಕೆ ಅವಕಾಶಗಳನ್ನು ಕೊಡಿ ಅಂತ ನಾಟಕ ಮಾಡ್ತಾನೆ. ಹಾಗಾದ್ರೆ Rahul Gandhi ನಿಗೂಢವಾಗಿ ನಾಪತ್ತೆ ಆಗೋದು ಯಾಕೆ? ಭೂತಾನಿಂದ ಬಂದ ಪ್ರಧಾನಿ ಮೋದಿ ಗಾಯಾಳುಗಳನ್ನು ನೋಡೋಕೆ ಆಸ್ಪತ್ರೆಗೆ ಹೋದವರು ಅಲ್ಲೇ ನಿಂತು ಘಟನೆಯ ಹಿಂದೆ ಇರೋ ಒಬ್ಬರನ್ನು ಉಳಿಸಲ್ಲ ಅಂತ ಮತ್ತೊಮ್ಮೆ ಶಪಥ ಮಾಡ್ತಾ ಇರೋದು ಯಾಕೆ? ಇಲ್ಲೂ ಮೋದಿ ಅವರನ್ನೇ ಟಾರ್ಗೆಟ್ ಮಾಡೋಕೆ ಹೊರಟಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿ ಕಾರ್ ಸ್ಫೋಟ ಆದಾಗ ಪ್ರಧಾನಿ ಮೋದಿ ಭೂತಾನ್ನಲ್ಲಿ ಇದ್ರು. ಅಲ್ಲಿಂದಲೇ ಈ ಘಟನೆಗೆ ಸಂಬಂಧಪಟ್ಟ ಯಾರನ್ನು ಬಿಡಲ್ಲ ಅನ್ನೋ ಸಂದೇಶವನ್ನು ರವಾನೆ ಮಾಡಿದ್ರು. ಈಗ ಪ್ರಧಾನಿ ಮೋದಿ ಭೂತಾನ್ನಿಂದ ಬಂದವರೇ ಸ್ಫೋಟದಲ್ಲಿ ಗಾಯಾಳುಗಳಾಗಿದ್ದವರನ್ನ ಮಾತಾಡಿಸಿ ಈ ದಾಳಿಯ ಹಿಂದಿರೋ ಒಬ್ಬರನ್ನು ಉಳಿಸಲ್ಲ ಅನ್ನೋ ದೊಡ್ಡ ಸಂದೇಶವನ್ನ ಎರಡನೇ ಬಾರಿಗೆ ಕೊಡ್ತಾ ಇದ್ದಾರೆ. ಇದಕ್ಕೂ ಮೊದಲು ಭೂತಾನ್ನಲ್ಲಿ ನಿಂತು ಇದೇ ಸಂದೇಶವನ್ನ ಕೊಟ್ಟಿದ್ರು. ಇದೇ ಮಾತನ್ನ ಆಪರೇಷನ್ ಸಿಂಧೂರ್ ಆಗೋದಕ್ಕೂ ಮೊದಲು ಕೂಡ ಬಿಹಾರದಲ್ಲಿ ನಿಂತು ಮಣ್ಣಲ್ಲಿ ಮಣ್ಣಾಗಿಸ್ತೀವಿ, ಯಾವುದೇ ಒಬ್ಬನನ್ನ ಉಳಿಸಲ್ಲ, ಬದುಕೋಕೆ ಜಾಗವೇ ಇಲ್ಲದ ಹಾಗೆ ಮಾಡ್ತೀವಿ ಅಂತ ಗುಡುಗಿದ್ರು. ಆಗ ಆಪರೇಷನ್ ಸಿಂಧೂರ್ ಆಗಿತ್ತು. ಮತ್ತೊಮ್ಮೆ ಇಂತಹ ದಾಳಿ ಭಾರತದ ಒಳಗೆ ನಡೆಯುತ್ತೆ ಅಂತ ಅಂದುಕೊಂಡಿರಲಿಲ್ಲ. ಯಾಕಂದ್ರೆ ಭಾರತದ ಭದ್ರತಾ ಪಡೆಗಳು ಅಷ್ಟೊಂದು ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಂಡು ಭಯಂಕರವಾದ ದಾಳಿಗೆ ನಡೆದಿದ್ದ ಸಿದ್ಧತೆಯನ್ನ ವಿಫಲಗೊಳಿಸಿತ್ತು. ಅಷ್ಟೆಲ್ಲವನ್ನ ನಮ್ಮ ಭದ್ರತಾ ಪಡೆಗಳು ಮಾಡ್ತಾ ಇದ್ರು. ದೆಹಲಿಯ ಸ್ಫೋಟ ಮಾತ್ರ ಸಂಭವಿಸಿದ್ದು ದುರಂತ. ಈಗ ಪ್ರಧಾನಿ ಮೋದಿ ಶಪಥವನ್ನ ಮಾಡಿ ಈ ಘಟನೆಗೆ ಸಂಬಂಧಪಟ್ಟ ಒಬ್ಬನನ್ನ ಕೂಡ ಉಳಿಸಲ್ಲ, ತಕ್ಕ ಶಾಸ್ತಿಯನ್ನ ಮಾಡ್ತೀವಿ ಅನ್ನೋದನ್ನ ಆಸ್ಪತ್ರೆಯ ಒಳಗೆ ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ರಾಜಕೀಯವಾಗಿ ದೆಹಲಿ ಸ್ಫೋಟದ ಕುರಿತಾದ ಚರ್ಚೆಗಳು ನಡೀತಾ ಇವೆ. ಅದಕ್ಕೆ ಕಾರಣ ಅಂದ್ರೆ narendra modi ಅವರು ಭೂತಾನ್ನಲ್ಲಿ ಇದ್ದಾಗ ದೆಹಲಿಯಲ್ಲಿ ಸ್ಫೋಟ ಆಗಿದ್ದು, ಅಲ್ಲಿಂದಲೇ ಮೋದಿ ದೊಡ್ಡ ಎಚ್ಚರಿಕೆಯನ್ನ blast ಮಾಡಿದ್ದವರಿಗೆ, ಅದಕ್ಕೆ ಸಂಚನ್ನ ರೂಪಿಸಿದ್ದವರಿಗೆ ಕೊಟ್ಟಿದ್ರು. ಆಗ ಕಾಂಗ್ರೆಸ್ಸಿನ ಕೆಲ ನಾಯಕರು ದೇಶದಲ್ಲಿ ಸ್ಫೋಟ ಆದಾಗ ಮೋದಿ ಭೂತಾನ್ಗೆ ಹೋಗಿದ್ದಾರೆ, ಅವರಿಗೆ ದೇಶ ಮುಖ್ಯ ಅಲ್ಲ, ಅವರಿಗೆ ವಿದೇಶ ಸುತ್ತೋದೇ ಮುಖ್ಯ ಅನ್ನೋ ಹಾಗೆ ಮಾತನಾಡಿದ್ರು. ಆದ್ರೆ ಮೋದಿ ಭೂತಾನ್ಗೆ ಹೋಗಿ ದೇಶವನ್ನ ಮರೆತಿಲ್ಲ, ದೇಶಕ್ಕೆ ಏನನ್ನ ಮಾಡಬೇಕು ಅನ್ನೋದನ್ನು ಮರೆತಿಲ್ಲ. ದೇಶಕ್ಕೆ ಏನು ಮಾಡಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ದೇಶದ ಒಳಗೆ ಆಗಿರೋ ದಾಳಿಗೆ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ದೇಶದ ಒಳಗೆ ಇಂತಹ ದುಷ್ಕೃತ್ಯ ಆದ ತಕ್ಷಣ ಅಲ್ಲಿಂದ ಭಾರತಕ್ಕೆ ಓಡೋಡಿ ಬಂದಿದ್ದಾರೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳನ್ನ ಭೇಟಿ ಮಾಡಿ ಸಿ ಸಿ ಎಸ್ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಆ ಮೀಟಿಂಗ್ ಈಗ ಬಹಳಷ್ಟು ಗಮನವನ್ನ ಸೆಳೀತಾ ಇದೆ. ಅದಕ್ಕೆ ಮತ್ತೊಮ್ಮೆ ಕಾರಣ ಅಂದ್ರೆ ಆಪರೇಷನ್ ಸಿಂಧೂರಕ್ಕೂ ಮೊದಲು ಇದೇ ಮೀಟಿಂಗ್ ನಡೆದಿತ್ತು. ಈಗಲೂ ಒಂದು ಕಡೆ ಮೀಟಿಂಗ್ ಆಗ್ತಾನೇ ಇದೆ, ಇನ್ನೊಂದು ಕಡೆಯಿಂದ ವಾಯು ಪ್ರದೇಶವನ್ನ ಮುಚ್ಚಲಾಗ್ತಾ ಇದೆ. ಅದೇನೋ ದೊಡ್ಡದಾಗಿ ನಡೆಯುತ್ತೆ ಅನ್ನೋ ವಾತಾವರಣಗಳು ಕಾಣಿಸ್ತಾ ಇವೆ. ಇಂಥದ್ದೇ ಸಮಯದಲ್ಲಿ rahul gandhi ಮತ್ತು priyanka wadra ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಎಲ್ಲಿದ್ದಾರೆ ಅನ್ನೋದು ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಿದೆಯಾ ಅಂತ ಬಿಜೆಪಿ ಅಮಿತ್ ಮಾಳವೀಯ ಅವರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ congress ಇನ ದೊಡ್ಡ ದೊಡ್ಡ ನಾಯಕರು ಅನ್ನಿಸಿಕೊಂಡವರು ಎಲ್ಲಿದ್ದಾರೆ, ರಾಷ್ಟ್ರದಲ್ಲಿ ಅದೆಷ್ಟು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳು ಆಗ್ತಾ ಇವೆ ಅನ್ನೋದನ್ನ ಎಲ್ಲರೂ ನೋಡ್ತಾನೆ ಇದ್ದೀವಿ. ಜೊತೆಗೆ ಸ್ಫೋಟದಲ್ಲಿ ಹನ್ನೆರಡು ಜನರ ಪ್ರಾಣ ಕೂಡ ಹೋಗಿದೆ. ಆದ್ರೆ congress ನಾಯಕರು ಸೈಲೆನ್ಸ್ ಮತ್ತು ಆಬ್ಸೆನ್ಸ್ ಆಗಿದ್ದಾರೆ. ಇದು ಗಂಭೀರವಾದ ಪ್ರಶ್ನೆಗಳನ್ನ ಹುಟ್ಟು ಹಾಕುತ್ತೆ. ಅದರಲ್ಲೂ rahul gandhi ಮತ್ತು priyanka wadra ಯಾಕೆ ಈ ವಿಚಾರವಾಗಿ ಮಾತಾಡ್ತಾ ಇಲ್ಲ? priyanka wadra congress ಪಕ್ಷಕ್ಕೆ ದೊಡ್ಡ ನಾಯಕಿ ಇರಬಹುದು, ಆದ್ರೆ ಭಾರತಕ್ಕೆ ಇನ್ನೂ ದೊಡ್ಡ ನಾಯಕಿ ಆಗಿಲ್ಲ. ಒಬ್ಬರು ಸಂಸದೆಯಾಗಿ ಅವರ ಜವಾಬ್ದಾರಿ ದೊಡ್ಡದು. ಆದ್ರೆ rahul gandhi ಅನ್ನೋ ವಿಪಕ್ಷ ನಾಯಕ, ಯಾಕಂದ್ರೆ ಒಬ್ಬ ವಿರೋಧ ಪಕ್ಷದ ನಾಯಕ ಆದವನು ದೇಶದ ಒಳಗೆ ಒಂದು ಸ್ಫೋಟ ಆಗಿದೆ, ಅಲ್ಲಿ ಒಂದಷ್ಟು ಸಾವು ನೋವುಗಳಾಗಿವೆ, ಬಹಳಷ್ಟು ಜನರಿಗೆ ಗಾಯಗಳಾಗಿವೆ. ಅಂಥದ್ರಲ್ಲಿ ಗಾಯಾಳುಗಳನ್ನು ಆಸ್ಪತ್ರೆಗೆ ಹೋಗಿ ವಿಚಾರಿಸಬೇಕಿತ್ತು. ಅಲ್ಲಿ ಮೋದಿ ಸರ್ಕಾರವನ್ನು ಟೀಕೆ ಮಾಡಿ ಈ ಕೃತ್ಯ ಆಗೋದಕ್ಕೆ ಇಂಟೆಲಿಜೆನ್ಸ್ ಫೇಲ್ ಆಗಿದೆ ಅನ್ನೋದನ್ನಾದರೂ ಮಾತಾಡಬೇಕಾಗಿತ್ತು, ಅಥವಾ ಇಂತಹ ಕೃತ್ಯವನ್ನು ಖಂಡಿಸಬೇಕಿತ್ತು. ಆದರೆ ವಿಪಕ್ಷ ನಾಯಕರಾದವರು ನಲವತ್ತೆಂಟು ಗಂಟೆಗಳಿಂದ ಎಲ್ಲಿದ್ದಾರೆ ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಇದು ಈಗ ಗಂಭೀರವಾದ ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ ಅಂತ ಬಿಜೆಪಿ ಅಮಿತ್ ಮಾಳವೀಯ ಕೇಳ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಮತ್ತೊಂದು ಭಯಾನಕವಾದ ವಿಚಾರ ಹೊರಕ್ಕೆ ಬರ್ತಾ ಇದೆ. ಇಲ್ಲಿ ನಮ್ಮ ದೇಶದಲ್ಲಿ ಭದ್ರತಾ ಪಡೆಗಳು ಅದೆಷ್ಟರ ಮಟ್ಟಿಗೆ ಕೆಲಸವನ್ನ ಮಾಡ್ತಾ ಇವೆ ಅನ್ನೋದನ್ನ ಮತ್ತೊಮ್ಮೆ ದೇಶದ ಜನರಿಗೆ ತೋರಿಸ್ತಾ ಇವೆ. ಈಗಾಗಲೇ ಅಲ್ಫಲಾಹ್ ಯೂನಿವರ್ಸಿಟಿಯಲ್ಲಿ ಕುಳಿತು ವಿಷವನ್ನು ತಯಾರು ಮಾಡಿ ಅದನ್ನ ದೇವಸ್ಥಾನದ ಪ್ರಸಾದಗಳಲ್ಲಿ ಬೆರೆಸಿ ಹಿಂದೂಗಳನ್ನ ಹತ್ಯೆ ಮಾಡೋ ಸಂಚನ್ನ ರೂಪಿಸಲಾಗಿತ್ತು ಅನ್ನೋ ವಿಚಾರಗಳು ಹೊರಗೆ ಬಂದಿದ್ವು. ಅಲ್ಲಿ ಅವರ ಟಾರ್ಗೆಟ್ ಇದ್ದದ್ದು ಸುಮಾರು ಎಂಬತ್ತು ಲಕ್ಷ ಹಿಂದೂಗಳು. ಆದ್ರೆ ಇಲ್ಲಿ ವಿಷವನ್ನ ಪ್ರಸಾದದಲ್ಲಿ ಮಾತ್ರ ಅಲ್ಲ, ಸರ್ಕಾರದಿಂದ ದೇಶದ ಜನರಿಗೆ ಕೊಡ್ತಾ ಇದ್ದ ಪಡಿತರದಲ್ಲಿ, ಅಂದ್ರೆ ಪ್ರತಿ ತಿಂಗಳು ಕೇಂದ್ರ ಸರ್ಕಾರ ದೇಶದ ಜನರಿಗೆ ವಿತರಣೆ ಮಾಡ್ತಾ ಇರೋ ರೇಷನ್ನಲ್ಲಿ ವಿಷವನ್ನ ಬೆರೆಸೋ ಯಾವುದೇ ಒಬ್ಬ ಮನುಷ್ಯ ಊಹೆಯನ್ನ ಮಾಡೋದಕ್ಕೂ ಆಗದ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋ ವಿಚಾರ ಈಗ ಹೊರಗೆ ಬರ್ತಾ ಇದೆ. ಇಂತಹ ವಿಷಯ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಅಂತಹ ದೊಡ್ಡ ಮಟ್ಟದ ಪ್ಲಾನ್ ಒಂದನ್ನ ನಮ್ಮ ಭದ್ರತಾ ಪಡೆಗಳು ವಿಫಲಗೊಳಿಸಿವೆ. ಉಗ್ರರು ತಯಾರು ಮಾಡಿಕೊಂಡಿದ್ದ ವಿಷವನ್ನ ವಶಕ್ಕೆ ಪಡ್ಕೊಂಡಿವೆ. ಈಗ ಬಂಧನ ಮಾಡಿರೋ ಡಾಕ್ಟರ್ಗಳಿಂದ ಎಲ್ಲ ವಿಷಯವನ್ನ ಕಕ್ಕಿಸ್ತಾ ಇದ್ದಾರೆ. ಜೊತೆಗೆ ದೇಶದಲ್ಲಿ ಯಾರೂ ಕೂಡ ಭಯವನ್ನ ಪಡಬೇಕಿಲ್ಲ. ಈಗಾಗಲೇ ಮೂರು ಸಾವಿರ ಕೆಜಿ ಸ್ಫೋಟಕ ಮತ್ತು ವಿಷವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋ ಮಾಹಿತಿಯನ್ನು ಕೊಡ್ತಾ ಇವೆ. ಅಲ್ಲಿಗೆ ನಮ್ಮ ಭದ್ರತಾ ಪಡೆಗಳು ತಪ್ಪಿಸಿದ್ದು ಅದೆಂತಹ ಅನಾಹುತ ಅನ್ನೋದನ್ನ ಯೋಚನೆ ಮಾಡಿ. ಯಾಕಂದ್ರೆ ಕೆಲವರಿಗೆ ಭದ್ರತಾ ಪಡೆಗಳ ಬಗ್ಗೆಯೂ ಕೂಡ ನಂಬಿಕೆ ಇಲ್ಲದ ಹಾಗೆ ಬಾಯಿಗೆ ಬಂದದ್ದನ್ನು ಮಾತನಾಡೋ ಅಯೋಗ್ಯರು ನಮ್ಮ ದೇಶದೊಳಗೆ ಇದ್ದಾರೆ. ಅದೇ ಭದ್ರತಾ ಪಡೆಗಳ ಕಾರ್ಯವನ್ನು ಪ್ರಶ್ನೆ ಮಾಡಿ ಎಲ್ಲದಕ್ಕೂ ಸಾಕ್ಷಿ ಕೊಡಿ ಅಂತ ಕೇಳೋ ಕಳ್ಳರು ನಮ್ಮ ದೇಶದ ಒಳಗೆ ಇದ್ದಾರೆ. ಅದೇ ಭದ್ರತಾ ಪಡೆಗಳು ಮಾತ್ರ ಪ್ರತಿ ತುತ್ತು ಅನ್ನವನ್ನು ತಿನ್ನುವಾಗ ಭಾರತದ ಪ್ರತಿಯೊಬ್ಬ ನಾಗರಿಕ ಅದೇ ಭದ್ರತಾ ಪಡೆಯನ್ನ ನೆನಪು ಮಾಡಿಕೊಳ್ಳಲೇಬೇಕು. ಅಷ್ಟೊಂದು ದೊಡ್ಡ ಕಾರ್ಯಾಚರಣೆಯನ್ನ ಮಾಡಿದೆ. ಅದು ತಿನ್ನೋ ಅನ್ನಕ್ಕೆ ವಿಷಯವನ್ನ ಹಾಕೋ ನೀಚರು. ಅಂದ್ರೆ ಆ ಒಂದು ಸಮುದಾಯದಲ್ಲಿ ಯಾಕೆ ಅಷ್ಟೊಂದು ಕೆಟ್ಟ ಯೋಚನೆ ಬರುತ್ತೆ ಅನ್ನೋದನ್ನ ಸಾಮಾನ್ಯ ಜನರು ಯೋಚನೆಯನ್ನ ಮಾಡಲೇಬೇಕು. ಇಲ್ಲಿ ಈ ಕೆಲಸವನ್ನ ಭದ್ರತಾ ಪಡೆಗಳು, ಎ ಟಿ ಎಸ್ ಹಾಗೆಯೇ ಪೊಲೀಸರು ಸೇರಿ ದೊಡ್ಡ ಮಟ್ಟದ ಷಡ್ಯಂತ್ರವನ್ನು ವಿಫಲಗೊಳಿಸಿದ್ದಾರೆ. ಅಂದ್ರೆ ಇದಕ್ಕಿಂತ ದೊಡ್ಡ ವಿಚಾರ ಏನ್ರಿ ಇದೆ? ಅದರಲ್ಲೂ ಈಗ ಆಂಧ್ರ ಪ್ರದೇಶದ ಸಂದೀಪ್ ಚಕ್ರವರ್ತಿ ಅವರು ಶ್ರೀನಗರದಲ್ಲಿ ಎಸ್ ಎಸ್ ಪಿ ಆಗಿದ್ದಾರೆ, ಒಬ್ಬ I P S ಅಧಿಕಾರಿ. ಇದೇ ಅಧಿಕಾರಿ ಶ್ರೀನಗರದಲ್ಲಿ ಜೈಷ್ ಸಂಘಟನೆಯ ಪೋಸ್ಟರ್ಗಳನ್ನು ಅಂಟಿಸೋಕೆ ಒಂದಷ್ಟು ಜನರು ನಿಂತಿದ್ರು. ಅಲ್ಲಿ ಭದ್ರತಾ ಪಡೆಗಳ ವಿರುದ್ಧ ಜನರನ್ನ ಎತ್ತಿಕಟ್ಟಿ ಜೈಷ್ ಎ ಮೊಹಮ್ಮದ್ ಅನ್ನೋ ಉಗ್ರ ಸಂಘಟನೆ ಅನ್ನೋದು ಸಾಧನೆ ಮಾಡ್ತಾ ಇರೋ ಸಂಸ್ಥೆ ಅನ್ನೋದನ್ನ ಬಿಂಬಿಸುವ ಪ್ರಯತ್ನ ನಡೀತಾ ಇತ್ತು. ಅದನ್ನು ನೋಡಿದ್ದ ಎಸ್ ಎಸ್ ಪಿ ಸಂದೀಪ್ ಚಕ್ರವರ್ತಿ ಅದರ ಹಿಂದಿನ ರಹಸ್ಯವನ್ನ ಭೇದಿಸೋಕೆ ಆ ಕಾಡಕ್ಕೆ ಇಳಿತಾರೆ. ಆಗಲೇ ಅಲ್ಲಿದ್ದವರ ಬಳಿ ಇದ್ದ ಸ್ಫೋಟಕಗಳು ಸಿಕ್ಕಿದ್ವು, ಅವನ್ನ ವಶಕ್ಕೆ ತೆಗೆದುಕೊಂಡಿದ್ರು. ಅಲ್ಲಿಂದ ಇವತ್ತು ತನಿಖೆ ಅನ್ನೋದು ಅದೆಷ್ಟರ ಮಟ್ಟಿಗೆ ನಡೆದಿದೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಈಗ ಅದೇ ಸಂದೀಪ್ ಚಕ್ರವರ್ತಿ ಇವತ್ತು ನಿಜವಾದ ಹೀರೋ ಆಗಿದ್ದಾರೆ. ಅವರ ಫೋಟೋ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿದೆ. ಸದ್ಯಕ್ಕೆ ಎನ್ I A ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ಇನ್ನು ನಮ್ಮ ಭಾರತ ಇವತ್ತು ವಿಶ್ವದ ದೊಡ್ಡಣ್ಣ ಅಮೆರಿಕವನ್ನ ಎದುರು ಹಾಕಿಕೊಂಡು ಮುಂದೆ ಸಾಗೋಕೆ ನಿಂತಿದೆ. ಇದೊಂದು ಐತಿಹಾಸಿಕ ಹೆಜ್ಜೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಿಂಗಿದ್ದಾಗ ವಿಶ್ವದ ಒಂದಷ್ಟು ದುಷ್ಟಶಕ್ತಿಗಳು ನಮ್ಮ ದೇಶದ ವಿರುದ್ಧ ಇಲ್ಲದ ಷಡ್ಯಂತ್ರಗಳನ್ನ ರೂಪಿಸೋ ಯೋಚನೆಯನ್ನ ಮಾಡುತ್ತವೆ. ಜೊತೆಗೆ ದೇಶದ ಒಳಗೆ ಇಲ್ಲದ ಗಲಭೆಗಳನ್ನ ಸೃಷ್ಟಿ ಮಾಡೋಕೆ ಕುತಂತ್ರವನ್ನ ನಡೆಸ್ತಾರೆ. ಎಲ್ಲವನ್ನ ನಾವು ಸರಿಯಾಗಿ ಗಮನ ಇಟ್ಟು ನೋಡ್ತಾ ಹೋದಾಗ ನಮಗೆ ಮತ್ತೊಮ್ಮೆ ನೋಡೋಕೆ ಸಿಗ್ತಾ ಇರೋದು ದೇಶದ ಒಳಗೆ ಜನರು ಮೋದಿಯ ವಿರುದ್ಧ ತಿರುಗಿ ಬೀಳಬೇಕು. ಅದಕ್ಕಾಗಿ ವಿಷವನ್ನ ಪಡಿತಾರ. ಅಂದ್ರೆ ಬಡ ಜನರಿಗೆ ಕೊಡೋ ರೇಷನ್ ಒಳಗೆ ಹಾಕೋಕೆ ಮುಸಲ್ಮಾನ ಉಗ್ರ ಡಾಕ್ಟರ್ಗಳು ಮಾಡಿಕೊಂಡಿದ್ರು. ಅದನ್ನ ನಮ್ಮ ಭದ್ರತಾ ಪಡೆಗಳು ವಿಫಲಗೊಳಿಸಿವೆ. ಈಗ ಯಾವನಾದ್ರೂ ಭದ್ರತಾ ಪಡೆಗಳ ಕಾರ್ಯಾಚರಣೆಯ ಬಗ್ಗೆ ಶ್ಲಾಘನೆ ಮಾಡ್ತಾನ ಅಂದ್ರೆ ದೇಶದ್ರೋಹಿಗಳು ಮಾಡೋದೇ ಇಲ್ಲ, ಮಾತನಾಡೋದೂ ಇಲ್ಲ. ಅವರವರ ರಾಜಕೀಯ ತೆವಲುಗಳಿಗೆ ಏನು ಬೇಕೋ ಅದನ್ನ ಮಾತ್ರ ಮಾಡಿಕೊಳ್ತಾ ಇರ್ತಾರೆ. ಸುಮ್ಮನೆ ಯೋಚನೆ ಮಾಡಿ, ಇಡೀ ದೇಶಕ್ಕೆ ಸರಬರಾಜು ಆಗೋ ಪಡಿತರದಲ್ಲಿ ಆ ವಿಷವನ್ನ ಹಾಕಿದ್ರೆ ಏನಾಗ್ತಾ ಇತ್ತು ಅಂತ. ಅಲ್ಲಿಗೆ ಮತ್ತೊಮ್ಮೆ ಟಾರ್ಗೆಟ್ ಇಲ್ಲಿ ಪ್ರಧಾನಿ ಮೋದಿ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನೇ ಆದ್ರೂ ಇಂತಹ ಘಟನೆಗಳು ನಡೆದಾಗ ನಮ್ಮ ವಿಪಕ್ಷ ನಾಯಕ Rahul Gandhi ಅನ್ನೋ ಮನುಷ್ಯ ಕಾಣಿಸೋದೇ ಇಲ್ಲ, ಅಥವಾ ವಿದೇಶಕ್ಕೆ ಹೋಗಿರ್ತಾರೆ. ಅಷ್ಟಕ್ಕೂ ಈ ಅವಿವೇಕಿ ವಿಪಕ್ಷ ನಾಯಕ ಕೀಳೋಕೆ ಭಾರತದ ಒಳಗೆ ಕೆಲಸ ಇರಲ್ವಾ? ಅಥವಾ ಇಂತಹ ಪ್ರತಿ ಸಂಚಿನ ಹಿಂದೆ Rahul Gandhi ಇದ್ದಾರಾ ಅನ್ನೋ ಅನುಮಾನವನ್ನು ಹುಟ್ಟು ಹಾಕಲ್ವಾ? ಯೋಚನೆಯನ್ನ ಮಾಡಿ. ಈಗಲಾದರೂ ದಯವಿಟ್ಟು ಆ ಪಕ್ಷದ ಅಥವಾ ಆ ಒಂದು ಕುಟುಂಬದ ಗುಲಾಮರು Rahul Gandhi ಎಲ್ಲಿದ್ದಾನೆ ಅಂತ ಹೇಳ್ರಪ್ಪ ನೋಡೋಣ. ಅದನ್ನ ಬಿಟ್ಟು ಇಲ್ಲದನ್ನ ಮಾತಾಡ್ತಿರಲ್ಲ. ಈಗ ಯಾವುದೇ congress ಪಕ್ಷದ ನಾಯಕರು ಈ ವಿಚಾರವನ್ನ ಮಾತಾಡೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಕುಕೃತ್ಯವನ್ನು ನಡೆಸೋಕೆ ಪ್ಲಾನ್ ಮಾಡಿಕೊಂಡಿದ್ದವರೆಲ್ಲ ಮುಸಲ್ಮಾನ ವೈದ್ಯರು ಮತ್ತೆ ತಂಡ. ಪಾಪ ದೆಹಲಿ ಸ್ಫೋಟದ ಹಿಂದೆ ಇಂಥವರು ಇದ್ದಾರೆ ಅಂತ ಮಾತಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ವೋಟ್ ಬ್ಯಾಂಕ್ ಮತಗಳು ಬರಲ್ಲ ಅನ್ನೋದು ಈ ಅಯೋಗ್ಯರ ಮನಸ್ಥಿತಿ. ಅಷ್ಟಕ್ಕೂ ಇಂತಹವರ ಅವಶ್ಯಕತೆ ನಮ್ಮ ದೇಶಕ್ಕೆ ಇದೆಯಾ ಅನ್ನೋದನ್ನ ಜನರೇ ನಿರ್ಧಾರ ಮಾಡಿಕೊಳ್ಳಿ. ಹಾಳಾಗಿ ಹೋಗ್ಲಿ. ನಮ್ಮ ರಾಜ್ಯದಲ್ಲಾದರೂ ಅದ್ಯಾರೋ I T B T minister R S S ban ಮಾಡಬೇಕು ಅಂತ ಬಾಯನ್ನು ಬಡಿದುಕೊಳ್ತಾ ಇದ್ರಲ್ಲ, ಅವರು ಅವರಪ್ಪನಿಗೆ ಇವಾಗ ಬಾಯಿ ಬಿದ್ದು ಹೋಗಿದ್ಯಾ? ಈಗಲೂ ಮಾತಾಡಬೇಕು ತಾನೆ. ಅದನ್ನು ಬಿಟ್ಟು ಯಾವುದೋ ಒಂದು ಕುಟುಂಬದ ಗುಲಾಮರ ಹಾಗೆ ಬದುಕ್ತಾರೆ ಅನ್ನೋದಾದರೆ ಇವರದ್ದು ಒಂದು ಜನ್ಮಾನ. ಅಂಥವರನ್ನು ನಂಬಿ ನಮ್ಮ ಜನರು ಮತವನ್ನು ಹಾಕ್ತಾರೆ ಅನ್ನೋದಾದರೆ ನಮ್ಮ ಜನರದ್ದು ಇನ್ನು ಅದೆಂತಹ ಜನ್ಮ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಇಲ್ಲಿ ಜನರು ಬದಲಾಗೋವರೆಗೂ ನಾಯಕರು ಅನ್ನಿಸಿಕೊಳ್ಳೋಕೆ ಬಂದವರು ಬದಲಾಗಲ್ಲ. ಅವರು ಬದಲಾಗದೇ ಇದ್ರೆ ನಮ್ಮ ದೇಶದಲ್ಲಿ ದುಷ್ಟ ಮನಸ್ಥಿತಿಗಳು ಬದಲಾಗಲ್ಲ. ಮುಂದೆ ಅದೇನು ನಿರ್ಧಾರ ಮಾಡಬೇಕು ಅದನ್ನ ನಮ್ಮ ಜನರೇ ಮಾಡಿಕೊಳ್ಳಿ. ಇದು ಗೆಳೆಯರೇ, ಭಾರತದ ಪ್ರತಿ ನಾಗರಿಕ ಬೆಚ್ಚಿ ಬೀಳೋ ವಿಚಾರ ಹೊರಗೆ ಬರ್ತಾ ಇದ್ರೆ ನಮ್ಮ ಭದ್ರತಾ ಪಡೆಗಳಿಗೆ ಸೆಲ್ಯೂಟ್ ಮಾಡೋ ಸಮಯ ಬಂದಿದೆ. ಈಗಲಾದರೂ ಅಟ್ಲೀಸ್ಟ್ ಸೆಲ್ಯೂಟ್ ಮಾಡಿಕೊಳ್ಳಿ. ಇಲ್ಲಿ ಮತ್ತೊಮ್ಮೆ ಟಾರ್ಗೆಟ್ ಮೋದಿ ಅನ್ನೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.